ಕನ್ನಡವ ಕಲಿಯೋ ಕನ್ನಡದ ಕಂದ, ಕನ್ನಡವ ಕಲಿಯೋ ಕನ್ನಡದ ಕಂದ, ಕನ್ನಡವ ಕಾಪಾಡು ಕರುಣೆಯಿಂದ, ಕನ್ನಡವ ಕಾಪಾಡು ಕರುಣೆಯಿಂದ. ಕೊಡಗಿನ ಕಾವೇರಿಯ ಕಲರವ, ಕೊಡಗಿನ ಕಾವೇರಿಯ ಕಲರವ, ಕೇಳುವಾಸೆ ಕಿವಿಯಿಂದ, ಕೇಳುವಾಸೆ ಕಿವಿಯಿಂದ. ಕುವೆಂಪು ಕಾರಂತರ ಕಾವ್ಯ ಕನ್ನಡ, ಕುವೆಂಪು ಕಾರಂತರ ಕಾವ್ಯ ಕನ್ನಡ, ಕಿತ್ತೂರು ಕೆಳದಿಯ ಕೋಟೆ ಕನ್ನಡ, ಕಿತ್ತೂರು ಕೆಳದಿಯ ಕೋಟೆ ಕನ್ನಡ. ಕ್ರಾಂತಿಕಾರರು ಕಾಪಾಡಿದ ಕನ್ನಡ, ಕ್ರಾಂತಿಕಾರರು ಕಾಪಾಡಿದ ಕನ್ನಡ, ಕಯ್ಯಾರ ಕಿಯಣ್ಣರ ಕವಿತೆ ಕನ್ನಡ, ಕಯ್ಯಾರ ಕಿಯಣ್ಣರ ಕವಿತೆ ಕನ್ನಡ. ಕೊಡಗು ಕುಂದಾಪುರ ಕೊಳ್ಳೆಗಾಲ, ಕೊಡಗು ಕುಂದಾಪುರ ಕೊಳ್ಳೆಗಾಲ, ಕಡೂರು ಕೊಲ್ಲೂರು ಕುಣಿಗಲ್ಲ, ಕಡೂರು ಕೊಲ್ಲೂರು ಕುಣಿಗಲ್ಲ, ಕೋಲಾರ ಕಿತ್ತೂರು ಕನಕಪುರ, ಕೋಲಾರ ಕಿತ್ತೂರು ಕನಕಪುರ, ಕೊಟ್ಟಿಗೆ ಹಾರ ಕಡಲ ತೀರ ಕಾರವಾರ, ಕೊಟ್ಟಿಗೆ ಹಾರ ಕಡಲ ತೀರ ಕಾರವಾರ. ಕೋಗಿಲೆ ಕಾಜಾನಗಳ ಕಿಲಕಿಲ, ಕೋಗಿಲೆ ಕಾಜಾನಗಳ ಕಿಲಕಿಲ, ಕತ್ತೆ ಕಿರುಬಗಳ ಕಿರುಚಾಟ, ಕತ್ತೆ ಕಿರುಬಗಳ ಕಿರುಚಾಟ, ಕಾಡೆಮ್ಮೆ ಕೋಣಗಳ ಕಾದಾಟ, ಕಾಡೆಮ್ಮೆ ಕೋಣಗಳ ಕಾದಾಟ, ಕ್ರಿಮಿಕೀಟಕಗಳ ಕೂಡಾಟ, ಕ್ರಿಮಿಕೀಟಕಗಳ ಕೂಡಾಟ. ಕುರಿ ಕಾಯುವ ಕುರುಬರು, ಕಮ್ಮಾರ ಕುಂಬಾರ ಕೃಷಿಕರು, ಕುರಿ ಕಾಯುವ ಕುರುಬರು, ಕಮ್ಮಾರ ಕುಂಬಾರ ಕೃಷಿಕರು, ಕುಶಲ ಕಸುಬುಗಾರರಿವರು ಕನ್ನಡವ ಕಾಪಾಡುತಿಹರು. ಕುಶಲ ಕಸುಬುಗಾರರಿವರು ಕನ್ನಡವ ಕಾಪಾಡುತಿಹರು. ಕಾಯಕದಲ್ಲಿ ಕೈಲಾಸ ಕಂಡವರು, ಕಾಯಕದಲ್ಲಿ ಕೈಲಾಸ ಕಂಡವರು, ಕನಸು ಕಾಣುವ ಕನಸುಗಾರರು, ಕನಸು ಕಾಣುವ ಕನಸುಗಾರರು. ಕಣಕಣಗಳಲ್ಲಿ ಕಾಣುವ, ಕಣಕಣಗಳಲ್ಲಿ ಕಾಣುವ ಕುಶಲ ಕೃಷಿ ಕಾರ್ಮಿಕರು, ಕುಶಲ ಕೃಷಿ ಕಾರ್ಮಿಕರು. ಕೊರಗದಿರು ಕುಂದದಿರು ಕೂಡದಿರು, ಕೊರಗದಿರು ಕುಂದದಿರು ಕೂಡದಿರು, ಕೋಪಗೊಳ್ಳದೆ ಕಾತುರದಿಂದಿರು, ಕೋಪಗೊಳ್ಳದೆ ಕಾತುರದಿಂದಿರು. ಕರುಣೆಯ ಕೋಮಲತೆ ಕಾಣು, ಕರುಣೆಯ ಕೋಮಲತೆ ಕಾಣು, ಕಾಪಾಡುವುದು ಕೈ ಪಿಡಿದು, ಕಾಪಾಡುವುದು ಕೈ ಪಿಡಿದು. ಕಪ್ಪು ಕಪ್ಪೆಂದು ಕರೆಯದಿರು, ಕಪ್ಪು ಕಪ್ಪೆಂದು ಕರೆಯದಿರು, ಕಾಕಾ ಕೂಗುವ ಕಾಗೆ ಕಪ್ಪು, ಕಾಕಾ ಕೂಗುವ ಕಾಗೆ ಕಪ್ಪು. ಕಣ್ಣಿಗೆ ಕಾಣುವ ಕತ್ತಲೆ ಕಪ್ಪು, ಕಣ್ಣಿಗೆ ಕಾಣುವ ಕತ್ತಲೆ ಕಪ್ಪು, ಕಂದನ ಕಣ್ಣಿನ ಕಾಡಿಗೆ ಕಪ್ಪು, ಕಂದನ ಕಣ್ಣಿನ ಕಾಡಿಗೆ ಕಪ್ಪು.
ಕೆಳದಿಯ ಕೋಟೆ ಕೊತ್ತಲುಗಳು, ಕೆಳದಿಯ ಕೋಟೆ ಕೊತ್ತಲುಗಳು, ಕಡಿದಾದ ಕಿರಿದಾದ ಕಾಲ್ದಾರಿಗಳು, ಕಡಿದಾದ ಕಿರಿದಾದ ಕಾಲ್ದಾರಿಗಳು. ಕಾಡಿನಲ್ಲಿ ಕಾಣುವ ಕಾಡು ಪ್ರಾಣಿಗಳು, ಕಾಡಿನಲ್ಲಿ ಕಾಣುವ ಕಾಡು ಪ್ರಾಣಿಗಳು, ಕಿರ್ರೆಂದು ಕಿರುಚುವ ಕೀಟಕಗಳು, ಕಿರ್ರೆಂದು ಕಿರುಚುವ ಕೀಟಕಗಳು. ಕೃಷ್ಣನ ಕೊಳಲು ಕಿವಿಗೊಟ್ಟು ಕೇಳಲು, ಕೃಷ್ಣನ ಕೊಳಲು ಕಿವಿಗೊಟ್ಟು ಕೇಳಲು, ಕನಕನ ಕಿಂಡಿಯಲ್ಲಿ ಕಾಣುವನು ಕೃಷ್ಣ, ಕನಕನ ಕಿಂಡಿಯಲ್ಲಿ ಕಾಣುವನು ಕೃಷ್ಣ. ಕತೆಗಾರನ ಕಾವ್ಯ ಕತೆ ಕೇಳೋಣ, ಕತೆಗಾರನ ಕಾವ್ಯ ಕತೆ ಕೇಳೋಣ, ಕಾಳಿಂಗನ ಕೊಂದ ಕತೆ ಕೇಳೋಣ ಕೂಸೆ, ಕಾಳಿಂಗನ ಕೊಂದ ಕತೆ ಕೇಳೋಣ ಕೂಸೆ. ಕತೆ ಕಾವ್ಯ ಕಾದಂಬರಿ ಕಲಾಕೃತಿ, ಕತೆ ಕಾವ್ಯ ಕಾದಂಬರಿ ಕಲಾಕೃತಿ, ಕವಿಗೋಷ್ಠಿ ಕಿರುಚಿತ್ರ ಮಂಜರಿ, ಕವಿಗೋಷ್ಠಿ ಕಿರುಚಿತ್ರ ಮಂಜರಿ. ಕೃಷ್ಣದೇವರಾಯ ಕದಂಬರು, ಕೃಷ್ಣದೇವರಾಯ ಕದಂಬರು, ಕನ್ನಡವ ಕಾಪಾಡಿದ ಕಟ್ಟಾಳುಗಳು, ಕನ್ನಡವ ಕಾಪಾಡಿದ ಕಟ್ಟಾಳುಗಳು. ಕುದುರೆ ಕಾಲಾಳು ಕಾನನದ ಕರಡಿ, ಕುದುರೆ ಕಾಲಾಳು ಕಾನನದ ಕರಡಿ, ಕಮಲಕೇದಿಗೆ ಕನಕಾಂಬರ ಕುಸುಮ, ಕಮಲಕೇದಿಗೆ ಕನಕಾಂಬರ ಕುಸುಮ, ಕಿತ್ತಳೆ ಕಲ್ಲಂಗಡಿ ಕೋತಂಬರಿ, ಕಿತ್ತಳೆ ಕಲ್ಲಂಗಡಿ ಕೋತಂಬರಿ, ಕಣ್ಣಿಗೆ ಕಾಣುವ ಕಾಮಕಸ್ತೂರಿ, ಕಣ್ಣಿಗೆ ಕಾಣುವ ಕಾಮಕಸ್ತೂರಿ, ಕಣ್ಮುಚ್ಚಾಲೆ ಕಬಡ್ಡಿ ಕುಂಟಾಟ, ಕಣ್ಮುಚ್ಚಾಲೆ ಕಬಡ್ಡಿ ಕುಂಟಾಟ, ಕಾಲ್ಚೆಂಡು ಕತ್ತಿ ವರ್ಷ ಕೋಲಾಟ, ಕಾಲ್ಚೆಂಡು ಕತ್ತಿ ವರ್ಷ ಕೋಲಾಟ. ಕ್ರೀಡಾಭಿಮಾನಿಗಳ ಕ್ರೀಡಾಕೂಟ, ಕ್ರೀಡಾಭಿಮಾನಿಗಳ ಕ್ರೀಡಾಕೂಟ, ಕಾಣುವುದು ಕಣ್ಣಿಗೆ ಕಪಿಯಾಟ, ಕಾಣುವುದು ಕಣ್ಣಿಗೆ ಕಪಿಯಾಟ. ಕನ್ನಡಕ್ಕೆ ಕಲೆಯುಂಟು, ಕನ್ನಡಕ್ಕೆ ಕಳೆಯುಂಟು, ಕನ್ನಡಕ್ಕೆ ಕಲೆಯುಂಟು, ಕನ್ನಡಕ್ಕೆ ಕಳೆಯುಂಟು, ಕನ್ನಡಕ್ಕೆ ಕನಸುಂಟು, ಕನ್ನಡಕ್ಕೆ ಕರುಣೆಯುಂಟು, ಕನ್ನಡಕ್ಕೆ ಕನಸುಂಟು, ಕನ್ನಡಕ್ಕೆ ಕರುಣೆಯುಂಟು. ಕೃಷ್ಣೇ ಕಾವೇರಿಯ ಕಣಿವೆ, ಕೃಷ್ಣೇ ಕಾವೇರಿಯ ಕಣಿವೆ, ಕಲ್ಲಿನಲ್ಲಿ ಕೆತ್ತಿದ ಕಲೆ ಕಾಣು, ಕಲ್ಲಿನಲ್ಲಿ ಕೆತ್ತಿದ ಕಲೆ ಕಾಣು. ಕನ್ನಡದ ಕೀರುತಿ ಕಾಪಾಡೆಂದು, ಕನ್ನಡದ ಕೀರುತಿ ಕಾಪಾಡೆಂದು, ಕರಕೂಡಿಸಿ ಕೇಳುವೆನೆಂದು, ಕರಕೂಡಿಸಿ ಕೇಳುವೆನೆಂದು. ಕರುನಾಡಿನೋಳ್ ಕನ್ನಡವ ಕಲಿತರೆ, ಕರುನಾಡಿನೋಳ್ ಕನ್ನಡವ ಕಲಿತರೆ, ಕರವಿಟ್ಟು ಕಾಪಾಡುವಳು ಕನ್ನಡಾಂಬೆ, ಕರವಿಟ್ಟು ಕಾಪಾಡುವಳು ಕನ್ನಡಾಂಬೆ. ಕಸ್ತೂರಿ ಕನ್ನಡ ಕಲಿತು ಕುಣಿದಾಡು, ಕಸ್ತೂರಿ ಕನ್ನಡ ಕಲಿತು ಕುಣಿದಾಡು, ಕಸ್ತೂರಿ ಕನ್ನಡ ಕಲಿ ಕಂದನೆ, ಕಸ್ತೂರಿ ಕನ್ನಡ ಕಲಿ ಕಂದನೆ, ಕಸ್ತೂರಿ ಕನ್ನಡ ಕಲಿ ಕಂದನೆ.